ಜನ್ಮಸ್ಥಳ ಇಂಡಿ ತಾಲೂಕು ಹಳ್ಳಸಂಗ್ರಿ. ಶಿಕ್ಷಣ ಆದಿದ್ದು ಜಿಜ ತಾಲೂಕು ಬಾಲ್ಗಾಂವದಲ್ಲಿ. ಬಾಲ್ಗಾಂವದಲ್ಲಿ ಕನ್ನಡ ಮೂರನೇ ತರಗತಿವರೆಗೆ ಶಿಕ್ಷಣ ಅಷ್ಟೇ, ಇದ್ರ ಮೇಲ್ಪಟ್ಟ ಶಿಕ್ಷಣ ಆಗಿಲ್ಲ. ಆ ಬಳಿಕ ನಾನು ಭೂಮಿ ವಗೇರೆ ಏನೂ ಇಲ್ಲ. ತಾಯಿ ತಂದೆಗಳು ಚಿಕ್ಕಂದಿನಲ್ಲೇ ತೀರ್ಕೊಂಡು ಹೋಗಿದ್ರು. ಅದಕ್ಕೆ ಇಲ್ಲಿ ನಮ್ಮ ಸೋದರತ್ತಿ ಊರಂತ ಅಂದೇವಾಡಿಗೆ ಬಂದು ನಿಂತದ್ದು. ಆ ಬಳಿಕ ಇಲ್ಲೇ ರೈತರಲ್ಲಿ ರಕ್ಷಣಾ ಹಾಕಿ ಹಾಗೆ ತಾಯಿ ಒಬ್ಬಕ್ಕಿ ದಮ್ಮಿನಕ್ಕಿ, ತಮ್ಮದೇರು ಒಂದಿಬ್ರು. ಈ ಪರಿಯಾಗಿ ಕುಟುಂಬ ತಗೊಂಡು ಪ್ರಪಂಚ ಮಾಡ್ಕೋತ ಮಾಡ್ಕೋತ ಮತ್ತೊಬ್ಬರಲ್ಲಿ ದನ ಕಾಯ್ಕೋತ ಅಥವಾ ಮತ್ತೊಬ್ಬರಲ್ಲಿ ಕೂಲಿ ಮಾಡ್ಕೋತ ಇಂತಿಂಥ ಪರಿಸ್ಥಿತಿ ಒಳಗೆ ಬನ್ನಿ. ಮುಂದೆ ಕೆಲವು ದಿವ್ಸಕ್ಕೆ ಮೊಹರಮದ ರಿವಾಯತಗಳು ಹಾಡುವಂಥದ್ದು ಅಪೇಕ್ಷೆ ಐತ್ರಿ ನನ್ನಲ್ಲಿ. ಅದಕ್ಕೆ ಮೊಹರಮದ ಹಾಡುಗಳು ಯಾರೂ ಕೊಡಲಿಲ್ಲ ನನಗೆ ಹಾಡ್ಬೇಕಂತಂದ್ರೆ. ಅದನ್ನು ಕಮ ಕಮ ಜೋಡ್ಸೋಕೆ ಶುರು ಮಾಡಿದ್ರಿ. ಅಷ್ಟರೊಳಗೆ ನಮ್ಮ ಸೋದರ ಮಾವರು ಬಾಸ್ಲಿಗಾಂವ್ ದಾವಲ್ ಸಾಹೇಬ ಗಾಯಕರು, ಅವರು ಹತ್ತಿರ ಕಾಲದ ಮೋದಿನ್ ಸಾಹೇಬ್ ಗುರುಗಳು ಕವಿಗಳಲ್ಲಿ ವಿದ್ಯೆ ಕಲಿತು ಪ್ರವೀಣರಾಗಿ ಹೊರಳಿ ನಮ್ಮ ಮಹಾರಾಷ್ಟ್ರಕ್ಕೆ ಬಂದು ನಮ್ಮ ಮನೆಯಲ್ಲಿ ಕೆಲವು ದಿವಸ ತಡ್ಕೊಂಡ್ರು. ತಮ್ಮ, ನೀನು ರಿವಾಯತ ಪದ್ಯ ಮಾಡೋದಕ್ಕಿಂತಲೂ ನಮ್ಮ ಡಪ್ಪಿನ ಪದ್ಯಗಳು ಯಾವ ಪ್ರಕಾರವಾಗಿ ಮಾಡ್ತೀಯದೋ ಧಾಟಿ ಹೇಳಿ ಕೊಡ್ತೀನೋ ಮಾಡು ಅಂತ ಹೇಳಿದ್ರು. ಮುಂದೆ ಅವರು ಹೇಳಿದ ಧಾಟಿ ಪ್ರಕಾರವಾಗಿ, ಅವ್ರು ಹೇಳಿದ ಒರಿಜಿನ್ ಪ್ರಕಾರವಾಗಿ ಕೆಲವು ಪದ್ಯಗಳು ಜೋಡಿಸಿದೆ. ಅಷ್ಟರೊಳಗಾಗಿ ವಿದ್ಯಾ ಸಾಹಿತ್ಯ ಏನೂ ಇರಲಿಲ್ಲ. ಡಾಕ್ಟರ್ ಪರಮ ಪೂಜ್ಯ ಮಲ್ಲೇಶ ಪಾಪಾಜಿ ಅವರು ಸಿರುಕನಹಳ್ಳಿ ತಾಲೂಕಾ ಇಂಡಿ ಅವರು 1972ನೇ ಇಸ್ವಿ ಬರಗಾಲದಲ್ಲಿ ಬಂದು ನಮ್ಮಲ್ಲಿ ನೆಲೆಸಿಕೊಂಡ್ರು ಅಂದೇವಾಡಿಯಲ್ಲಿ. ದಿನಾಲು ಹೋಗುದು, ಹೋಗಿ ಅಲ್ಲಿ ಕೂಡುವುದು ಮತ್ತು ಸದ್ಗುರುಗಳ ಕಡೆಯಿಂದ ಒಂದಿಷ್ಟು ದಿನಾಲು ಅಭ್ಯಾಸ ತಗೊಳ್ಳೋದು, ಹೀಗೆ ಮಾಡ್ಕೋತ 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 ಒಂದು 14, 18, 14, 16 ವರ್ಷ ಕಳೆದ್ನಿ. ಆವಾಗ ಸಾಹಿತ್ಯ ಒಂದಿಷ್ಟು ಸುಲಕ್ಷಣಕ್ಕೆ ಬಂದು ಆ ಸಾಹಿತ್ಯದಲ್ಲಿ ಪವರ್ಸ ತುಂಬಿಕೊಳ್ಳೋಕೆ ಶುರು ಮಾಡ್ತು. ವಿಚಾರ ಚಂದ್ರೋದಯದ ಅಭ್ಯಾಸ ಮತ್ತು ಶಾಸ್ತ್ರ, ಯಾವ ಶಾಸ್ತ್ರ ಮತ್ತು ಪುರಾಣಗಳ ಅಭ್ಯಾಸ, ಹೀಗೆ ದಿನನಿತ್ಯ ಪ್ರವೃತ್ತಿಗೊಂಡು ಶಬ್ದಗಳ ಪರ್ಯಾಯ ಮತ್ತು ಪ್ರಚಲಿತಗೊಂಡು ಮುಂದೆ ಕಾರ್ಯನಿರತವಾಗಿ ಮುಂದೆ ಡಪ್ಪಿನ ಹಾಡುಗಳು ಸಹ ನಮ್ಮ ಸೋದರ ಮಾವರಾದ ದೌಲತ್ ಸಾಹೇಬ್ ಇವ್ರ ಕಡೆಯಿಂದ ನಾನು ಕಲಿತು ಹಾಡಬೇಕು ಎಂದು ಇಚ್ಛೆಯಾಗಿ ಡಪ್ಪಿನ ಹಾಡುಗಳ ಕಲಿತು ಹಾಡಕ್ಕೆ ಚಾಲು ಮಾಡಿದೆ. ದೇಶ ಸೇವೆ ಮಾಡ್ತಾ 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 ಬಂದ ಅಜ್ಮಾಸು ನನ್ನ ವಯಸ್ಸಿನ 23ರಿಂದ ಇದು ಕೊನೆಯ 1900 ಈಗ ಸದ್ಯ ನಡೆದಿದ್ದು 2003 ಅನ್ರಿ. ಅಂದ್ರೆ 2001ಕ್ಕೆ ನಾನು ಹಾಡ್ಕಿ ಡಪ್ಪು ಕೈ ಅಂತ ಬಿಟ್ಟಿನ್ರಿ. ಅಂದ್ರೆ ಎಷ್ಟು ವರ್ಷ ದೇಶ ಸೇವೆ ಮಾಡಿದ ಅಂತ ಅರ್ಥ ಆಗ್ತದೆ. ಈ ಪ್ರಕಾರ ಮಾಡ್ಕೋತ ಬಂದು ಸ್ವಲ್ಪ ನನ್ನ ಪ್ರಕೃತಿ ಅಸ್ತವ್ಯಸ್ತಾಗಿ ನಾನು ಹಾಡ್ಕಿ ಮಾಡೋದು ಬಿಟ್ಟು ಬಿಟ್ಟಿದ್ದೇನೆ. ಡೊಳ್ಳಿನ ಹಾಡುಗಳು, ಡಪ್ಪಿನ ಹಾಡುಗಳು, ಭಜನೆ ಹಾಡುಗಳು, ರಿವಾಯತ್ ಮೊಹರಮದ ಹಾಡುಗಳು, ಮತ್ತು ಚೌಡ್ಕಿ ಹಾಡುಗಳು, ಮತ್ತು ಹೆಣ್ಣು ಮಕ್ಕಳು ಸೋಬಾನ ಹಾಡುಗಳು, ಮತ್ತು ಏಳ್ಕೋಟಿ ಮೈಲಾರಿ ಹಾಡುಗಳು, ಗೊಂದಲಿ ಸಮಾಜದವರ ಹಾಡುಗಳು, ಹೀಗೆಲ್ಲ ಹಾಡು ಅಂದಲ್ಲಿ ಎಲ್ಲನೇ ಬಂತು. ಒಟ್ಟಿಗೆ ಹಾಡಿನ ವ್ಯವಹಾರಗಳ ಮಾಡ್ಕೋತ ಮಾಡ್ಕೋತ ಹೊಂಟಿದ್ದೇನೆ. ಅದಕ್ಕಾಗಿ ಒಂದು ಸರ್ವಸಾಧಾರಣ 30ರಿಂದ 40 ಸಾವಿರ ತನಕ ಪದ್ಯಗಳನ್ನಾಗಿರ್ಬೇಕು.
ಅಷ್ಟು ಬರ್ತಾರೆ.
ಒಂದು 5-6 ಸಾವಿರದಿಂದ 7,000 ತನಕ ತ್ರಿಪದಿ ಅಂದ್ರೆ ಸರ್ವಜ್ಞ ಏನು ವಚನ ಮಾಡಿದ್ದಾನ ಆ ಪ್ರಕಾರವಾಗಿ ಗುರು ಮಲ್ಲಿನಾಥ ಗುರು ಮಲ್ಲಿನಾಥ ಅಂತ ವಚನ ಸಾಹಿತ್ಯದ ಇದು ವಚನ ಸಾಹಿತ್ಯಕ್ಕೆ ಗುರಿಯಿಟ್ಟು ಗುರು ಮಲ್ಲಿನಾಥರ ನಾಮವನ್ನೇ ಪ್ರಚಾರ ಮಾಡಿ ವಚನ ಸಾಹಿತ್ಯ 5-6, 7 ಸಾವಿರ ವಚನ ಸಾಹಿತ್ಯ ಆಗಿದ್ದಾವೆ.
ಬರ್ತಾರೆ.
ಈಗಾಗಲೇ ನಾನು ಅತನಿಗೆ ಪ್ರಿಂಟ್ ಹಾಕಿದ್ದೇನೆ, ಬುಕ್ಗಳು ಹೊರಗೆ ಬರ್ಬೋದು.
ಕಲ್ಸಕ್ ಹೋಗಿರಿ ಡಬ್ಬಿನ ಪದ ಅಂದ್ರೆ ಶಾವ್ರಿಕಿರದ. ನೀವು ಎಲ್ಲೇ ಕಲ್ಸಕ್ ಹೋಗಿದ್ರಿ?
ಒಂದು ಜಾಗ ಹೇಳ್ರಿ, ಜಿಲ್ಲಾಗಳು ಹೇಳ್ತೀನಿ ತಗೋಲಾರ.
ಹೇಳಿ.
ಸೋಲಾಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಧಾರವಾಡ ಇದು ಕಲಬುರಗಿ ಜಿಲ್ಲೆ, ಮತ್ತು ಹಿಂಗ ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಜಿಲ್ಲೆಗೆ ತಾಲೂಕು ಎಷ್ಟು ಬರ್ತಾವ ನೋಡ್ರಿ, ಎಷ್ಟು ತಾಲೂಕು ಎಲ್ಲ ನಾನು ಹಾಡೋದವು.
ಕಲ್ಸ.
ಒಂದೇ ಜಾಗ ಅಂತ ಹಿಂಗೇನಿಲ್ಲ. ಇವತ್ತು ನನ್ನ ಹಂತ್ಯಾಕ ಬಂದವ್ರಂತೆ ಬಂದು ಈ ಬಂದು ಕಲ್ತಾರ ಅವ್ರ ಹತ್ರನೂ ಅದಾವ ಹಾಡ. ಅಕಸ್ಮಾತ್ ಒಬ್ಬರ ಮುಖಾಂತರವಾಗಿ ಒಬ್ಬರು ತಗೊಂಡವ್ರು ಇಂಥವನು ಭಾಳ ಅದಾವು. ಹೀಗಾಗಿ ದೇಶ ತುಂಬ ಪ್ರಸಾರ. ನಿಡೋಣಿ ಕುಲಕರ್ಣಿ ಅವರ, ಕಾಜಿ ಬೆಳಗಿ ಸೂರ್ಯಕಾಂತ್ ಅವರ, ಮತ್ತು ಕಡ್ಲಿಮಟ್ಟಿ ಮೇಳದವರ, ಬೀರ್ ಕಬ್ಬಿ ಮೇಳದವರ, ಅನೇಕ ಮಂದಿ ದೊಡ್ಡ ದೊಡ್ಡ ಡೊಳ್ಳಿನ ಹಾಡುಗಳು ಮೇಳದವ್ರು ನಮ್ಮ ಕೈಯಾಗ ಅದಾರ. ಆ ಎಲ್ಲ ಕೂಡ ಇರ್ಬೇಕ್ರಿ ಒಂದು 45,000.
ಯಾವ?
ಮೋಕ್ಷಿದ್ದನ ಮಾರ್ಗನೂ ಬರ್ತೇನ್ರಿ, ಆಯ್ತು ಮಾಳಿಂಗರಾಯನ ಮಾರ್ಗ ಬರ್ತೈತಿ, ಬೀರೇಶ್ವರ ಮಾರ್ಗ ಬರ್ತೈತಿ, ರೇವಣ ಸಿದ್ದೇಶ್ವರ ಮಾರ್ಗ ಬರ್ತೈತಿ, ಯಾವ ಬೇಡ್ತಾರೋ ಬರ್ತೈತಿ. ಹಿಂಗ ಆರ್ಡರ್ ಯಾವ ಕೊಡ್ತಾರೋ ಹಿಂಗೆ ಹಂಗೆ ಅಂತ ಹಿಂಗೆ. ಭೇದ ಬಾಧಕ ವೃತ್ತಿನೇ ನನ್ನಲ್ಲಿಲ್ಲ. ಸಿದ್ಧಾರೂಢ ತತ್ವ ನಮ್ಮದು, ಜಾತಿ ಸಂಬಂಧ ಇಲ್ಲ. ಯಾಕಂತಂದ್ರೆ ನಾನು ಹಿಂದೂ ಅಲ್ಲ, ನಾನು ಮುಸ್ಲಿಮನಲ್ಲ, ನಾನು ವೈಶ್ಯಶೂದ್ರ, ನಾನು ಬ್ರಾಹ್ಮಣನಲ್ಲ, ನಾನು ಕ್ಷತ್ರಿಯನಲ್ಲ, ನಾನು ವೈಶ್ಯಶೂದ್ರನೂ ಅಲ್ಲ, ನಾನು ನಿಮ್ಮ ಜಾತಿಯ ಅಂತ ಹೇಳ್ಕೊಂಡು ಗುರುಗಳಿಗೆ ಮೊದಲೇ ಹೇಳಿದ್ದೇನೆ. ಅದಕ್ಕಾಗಿ ಭೇದ ಬಾಧಕ ವೃತ್ತಿ ಎಲ್ಲಿವರೆಗೆ ಮನುಷ್ಯನಲ್ಲಿ ಅದನ್ನು ಅಲ್ಲಿವರೆಗೆ ಮನುಷ್ಯನ ಧರ್ಮ ಅಲ್ಲ, ಮನುಷ್ಯ ಆಗುವುದಿಲ್ಲ.
ಯಾವಾಗ ಭೇದ ಬಾಧಕ ವೃತ್ತಿ ನೀಗಿ ಅಭೇದ ಸಾಧಕ ವೃತ್ತಿ ಬರ್ತದ ಅವನಲ್ಲಿ, ಆವಾಗಲೇ ಮನುಷ್ಯ ಆಗ್ತಾನೆ. ಆವಾಗಲೇ ಮನುಷ್ಯತ್ವ ಅವನ ನೆಲೆಯೂರಿ ಅವ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಮುಟ್ಲಿಕ್ಕೆ ಸಮರ್ಥನಾಗ್ತಾನೆ. ಇದು ಮಹಾತ್ಮರು ಹೇಳಿದ ವಾಣಿ ಅದ, ಇದೇನು ಸಣ್ಣದಾಗದಲ್ಲ. ಅದಕ್ಕಾಗಿ ನಾನು ನಂಬಿದ್ದು ಜಾತಿಗಲ್ಲ, ನಾನು ನಂಬಿದ್ದು ಮನುಷ್ಯತ್ವಕ್ಕೆ ಅಷ್ಟೇ.
ಭಜನಾ ಪದನ ಬರ್ದಾರ.
ಮನಗುಳಿ ಹಾಡ್ತಾನ್ರಿ, ಆಯ್ತು. Prabavati kirnagi ಹಾಡ್ತಾಳೆ, ಮಹಾಲ್ ಶೋಭಾ ಹಾಡ್ತಾಳ್ರಿ, ಆಯ್ತು. ಈ ಬೊಮ್ಮನಹಳ್ಳಿಯವರು ಹಾಡ್ತಾರೆ. ಒಂದು ಒಬ್ಬರ ಇಬ್ರಿ ನಮ್ಮ ಡಬ್ರಾ ಮಾಸ್ತರು ಅವ್ರು ಹಾಡ್ತಿದ್ರು, ಅವ್ರು ತೀರ್ಕೊಂಡು ಹೋದ್ರಿ. ಧಾರವಾಡದವರು, ಬಬಲೇಶ್ವರದವರು, ಈ ಕಡೆ ಎಲ್ಲಿ ಬೇಕಲ್ಲಿ ಎಲ್ಲರೂ ಹಾಡ್ತಾರ್ರಿ. ಅತಿ ಒಬ್ರು ಒಂದು 4000 ತನಕ ಪದ್ಯಗಳಾಗಿರ್ಬೇಕು. ಕೆಲವು ಹೋದಾವ, ಕೆಲವು ಹೋಗ್ಯಾವ್ರಿ.
ಹಾಂ
ಕಳ್ತನ ಮಾಡ್ತಾರ್ರಿ ಬುಕ್ಗಳು ಕಲ್ಸಕ್ಕೆ ಹೋದಲ್ಲಿ ಕಳ್ತನ ಆಗಿ ಭಾಳ ಅದಾವ್ರಿ.
ಹಾಂ ಹಾಂ ಹಂಗೇನ್ರಿ?
ಮರಾಠಿ, ಕನ್ನಡ, ಮರಾಠಿ, ಕನ್ನಡ ಬರ್ದೇನ್ರಿ.
ಈಗ ಮರಾಠಿ ಬರ್ದಾರ, ಕನ್ನಡ ಬರ್ದಾರ್ರಿ? ಕನ್ನಡ ಬರ್ದಾರ.
ಮರಾಠಿ ಒಳಗೆ ಏನು ವಿಶೇಷ ಇಲ್ರಿ.
ಹ್ಞೂ ರೀ.
ಹಿಂದಿ ಬರ್ದೇನ್ರಿ ಒಂದು ಸ್ವಲ್ಪ. ಮಾತೃಭಾಷೆ ಅಲ್ಲ, ಭಾರತೀಯ ಭಾಷೆ.
ಹ್ಞೂ ಹ್ಞೂ.
ಹಂಗ 100 ಕೊಡು, 150 ಕೊಡು, ಆವಾಗಿನ ಕಾಲ ಸ್ವಸ್ತ ರೀ. ಇಲ್ಲ 1000 ಕೊಡು, 1000 ಕೊಡು ಭಾಳ ದೊಡ್ಡ ಶ್ರೀಮಂತರು ಅವು.
ಈಗ ಮತ್ತೆ
ಸರಿ, 500 1000 ಭಾಳ
ಹ್ಞೂ
ಒಬ್ರಂತ ಕಲ್ಸಕ್ಕೆ ಹೋದಾಗ ತಪ್ಪಿನ ಹಾಡ ಅಷ್ಟೇ ಹೇಳಿ.
ನೀವು
ಅದು ನಾಗೇಶ ಹರದೇಶಿಯಲ್ಲಿ ಒಂದು ತತ್ವ ಅದ. ಆತ್ಮರಾಮನೇ ಗಂಡು ಮತ್ತು ಪ್ರಕೃತಿ ಪಂಚಮಭೂತದ ಪ್ರಕೃತಿನೇ ಹೆಣ್ಣು. ಈ ಪ್ರಕಾರ ಅವರು ಪೂರ್ವಜರು ಹಿಡ್ಕೊಂಡು ಬಿಬಿಂಗಳಿಗೆ ಕವಿಗಳು, ಪೂರ್ವದಲ್ಲಿ ಡಪ್ಪಿನ ಹಾಡುಗಳ ಕವಿಗಳು, ಅವ್ರ ತರುವಾಯ ಆಲಗೂರ್ದವರು, ಕೊರಳ್ಳಿ, ಹಲಸಂಗಿ ಮತ್ತು ಹತ್ರಕಾಳ ಮತ್ತು ಇಂಗಳೇಶ್ವರ, ಇವರೆಲ್ಲ ಕವಿಗಳ್ರಿ. ಕವಿಗಳ ಜಾಗಗಳೆಲ್ಲ. ಈ ಕಡೆ ನಮ್ಮ ಹಿರಿಸಾಬಳಿಗೆ ಆಯಿತು, ಮಹಾಗಾವಿ, ದೇಗಾವ ಆಯಿತು, ಇಲ್ಲಿ ಆಲಮೇಲ, ಕಡಣಿ, ಕೊರಳ್ಳಿ, ಇದಲ್ಲದೆ ಈ ಕಡೆ ಮೇಲ್ಗಡೆ ಒಳಗೆ ಬಾಳಿಗಿರಿ ಮತ್ತು ಅಥಣಿ ಸಿದ್ದರಾಮಯ್ಯವರು, ತೀರ್ದಾಳದ ಕವಿಗಳು, ಗೋಪಾಲ್ ದುರ್ದುಂಡಿಯವರು ಮತ್ತು ಮದರ್ಕಂಡಿ ಯಲ್ಲಣ್ಣನವರು, ಹೀಗೆ ಅನೇಕ ಮಂದಿ ಕವಿಗಳಾಗಿ ಹೋಗಿದ್ದಾರೆ. ಏನೋ ಆ ಪುಣ್ಯಾತ್ಮರ ನಡೆದ ದಾರಿಯಲ್ಲಿ ನಾವು ಅಷ್ಟು ಅವರ ಪಾದ ಧೂಳಿ ನಮ್ಮ ತಲೆ ಮೇಲೆ ಹಾಕೊಂಡಂಗೆ ಇಷ್ಟೇ ಕೆಲಸ ಸಾಕಾಗಷ್ಟವ್ರಿ.
ಈಗ ನೀವು ಕ್ಯಾಸೆಟ್ ಮಾಡ್ಸಿರನ್ರಿ?
ನಾ ಸ್ವಂತ ಅಲ್ಲಿ ಹಾಡೇನ್ರಿ. ಹಾಡಿದ ಮನಗುಳಿ ಕೇಳ್ಕೊರಿ ಸಾಕಾಟ.
ಹಾಂ ರೀ.
ಅಧ್ಯಾತ್ಮ ಮಿಶ್ರಿತ ಪದ್ಯನೇ ಇಲ್ರಿ ನಮ್ಗೆ. ಅವು ಬೇರೆ ಅಧ್ಯಾತ್ಮ ಮಿಶ್ರಿತದವ್ರಿ. ಮತ್ತು ಇವರು ನಮ್ಮ ಶಿಷ್ಯರಿದ್ದಾರೆ ಹಾಡ್ಕಿಯವರು, ಇದೇ ಶಾವಳದವ್ರು ರೀ, ಬಳ್ನಾಡಿನವ್ರು, ಪ್ರಸಿದ್ಧ ಹಾಡುಗಾರರು ಭಾಸ್ಕರ್ ಗೌಡ್ರು ಪಾಟೀಲ್ ಅಂತಾರೆ ಶಾವಳ. ನಮ್ಮ ಕಡೆ ಎಲ್ಲ ಶಿಕ್ಷಣ ತೊಗೊಂಡ್ರಿ, ಚಂದ ಹಾಡ್ತಾರ.
ಎಷ್ಟು ನಿಮ್ಮ ಪುಸ್ತಕ
ಒಂದು ಎರಡು ಎರಡು ಗಾಡಿ ಹೊಡ್ತಾವ್ರಿ.
ಎರಡು ಪುಸ್ತಕ ಬುಕ್ ರೀ.
ಎಲ್ಲ ಮರಾಠಿದವ್ರಿ?
ಮರಾಠಿದವ್ರು, ಕನ್ನಡದವ್ರು
ಕನ್ನಡ, ಹಿಂದಿ, ಮರಾಠಿ.
ಹ್ಮ್ ಹ್ಮ್
ಎಲ್ಲದವ್ರಿ ಮೂರು.
ಕನ್ನಡ ಮುಂಚ ಶಿಕ್ಷಣ ಕನ್ನಡನೇ ಇರೋದು.
ಹ್ಮ್ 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 ಹ್ಮ್.
ಎಷ್ಟು ಮೂರನೇ ಕಲ್ತಲ್ಲಿ ಬರೀ. ಅದ್ರ ಮೇಲೆ ಸಂಸ್ಕೃತ, ಇಂಗ್ರಜಿ ಎಲ್ಲ ಹೊಡಿತಾರೆ.
ಈಗಾದ್ರೂ ಸಾಹಿತ್ಯ ಬರಿತೀರಿ ನೀವು ಹಂಗಾರೆ?
ಹ್ಞೂ ರೀ,
ದಿನಂಪ್ರತಿ ನಡೆದಿದೆ. ಮೊನ್ನೆ ರಾಮ್ ವಚನ ಕೊಟ್ಟು ಬಂದಾರೆ.
ಇವತ್ತು ನಸಿಕಿನಾಗೆ ಬರ್ದೀನಿ ರೀ, ಇವತ್ತು ನಸಿಕಿನಾಗೆ ಬರ್ದೀನಿ ನೋಡ್ರಿ. ಸಾಹಿತ್ಯ ಮಾಡ್ಕೊಳ್ಳೋದು ತಗದಲ್ರಿ. ತೀರ್ದಾದಿಂದ ಪ್ರಶಸ್ತಿ ಸಿಕ್ಕೈತಿ, ಸೋಲಾಪುರದಿಂದ ಸಿಕ್ಕೈತ್ರಿ, ಅಕ್ಕಲ್ಕೋಟದಿಂದ ಸಿಕ್ಕೈತಿ, ಆಯ್ತು ಇಂಡಿಯಿಂದ ಸಿಕ್ಕೈತಿ, ಚರ್ಚಣದಿಂದ ಪ್ರಶಸ್ತಿ ಕೊಟ್ಟೈತಿ, ಆಯ್ತು ಆಗ ಕ್ಯಾಡಿ ಕಾಲೇಜ್ ನಮ್ಮ ಬೆಂಗಳೂರು ಸರ್ಕಾರದವರು ಕನ್ನಡ ಪ್ರಚಾರ ಸಲುವಾಗಿ ಇದು ಇಟ್ಟಿದ್ರು, ಅಲ್ಲಿ ಪ್ರಶಸ್ತಿ ಪಡೆದೀನಿ.
ಏನ್ ಹ್ಮ್
ಆನಂದ ಅದ್ರಿ, ಆನಂದ,
ಗುರು ಸೇವೆ ಮಾಡುವುದು,
ಹ್ಮ್ ಹ್ಮ್
ಗುರು ಸೇವೆ ಆನಂದ.
ಮನಿ ಕಾಯಕ, ಅದ್ರ ಮ್ಯಾಗೆ ಹೊಲ ಇಲ್ಲ, ಏನಿಲ್ಲ.
ಹಾ ಹಾ ಹ್ಮ್
ಆಯ್ತು, ಒಂದಿಷ್ಟು ಏನ್ರಿ ಸಂಬಳ ಸಿಗ್ತೈತಿ, ಅಷ್ಟ್ರ ಮೇಲೆ ಒಂದು ರಕ್ಷಣೆ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಮತ್ತೀಗ ಹಾಡ ಕಲ್ಸ ಹಾಡ ಬರ್ಕೊಂಡು ಹೊಲಕ್ಕೆ ಬರ್ತಾರ್ರಿ, ಕೊಡ್ತಾರ್ರಿ ಅವರು.
ಹ್ಮ್
ಈಗ ಸದ್ಯ ಮತ್ತು ಆಗಿನ ಕಾಲಕ್ಕೆ ಸ್ವಲ್ಪ ಕೊಡ್ತಿದ್ರು, ಸ್ವಲ್ಪ ಈಗ ಹೆಚ್ಚಿಗೆ ಕೊಡ್ತಾರೆ ಅಷ್ಟೇ. ಹಂಗ ಅಷ್ಟ್ರ ಮ್ಯಾಗ ರಕ್ಷಣೆ ರೀ. ಆಯ್ತು, ಮತ್ತೆ ಈ ಥರ ಉದ್ಯೋಗ ಇದಾವ ಕೈಯಾಗ ರೀ. ಇದು ಜನ್ಮ ಜಾತಕ ಪತ್ರಿಕೆ ತೆಗಿತೀನಿ ರೀ, ಕುಂಡ್ಲಿ ಅಂತಾರಲ್ಲ, ಪಂಚಾಂಗದ ಜನ್ಮ ಕುಂಡ್ಲಿ ಅವಿಟ್ಟು ತೆಗಿತೀನಿ ರೀ.
ಹ್ಮ್
ಆಟ ಔಟ್ ಏನ್ರಿ ಸಂಬಳ ಆಗ್ತತಿ.
ಆಯುರ್ವೇದಿಕ್ ಔಷಧಗಳು.
ಹಿಂಗಾಗಿ
ಹ್ಮ್ ಹ್ಮ್
ಇಲ್ಲಿ ಬರ್ಲಾರ್ದೆ ಸಾಧ್ಯ ಇಲ್ರಿ. ಎಲ್ಲರೂ ಬಂದು ಇಲ್ಲಿ ಧಕ್ಕಿ ಕೊಟ್ಟಾಗ ಮುಂದಿನ ಕೆಲಸ ರೀ.
ಹ್ಮ್ ಹ್ಮ್
ಇಲ್ಲ ಶುದ್ಧೀಕರಣ ಆಗಂಗಿಲ್ಲ, ಗಾಳಿ ಪಟ್ಟಾಗಿ ತಿರುಗಾಡ್ತಾವ. ನಾವಾರ ಏನ್ ಮಾಡೋಣ್ರಿ? ಹ್ಞೂ ರೀ. ಇಲ್ಲಿ ಬಂದ್ರಂದ್ರ ಲೇವಲ್ ಹಚ್ಚಿ ಕೊಡ್ತೀವಿ ರೀ.
ಹ್ಮ್
ಇಂತಿಷ್ಟೇ ಹಿಂಗ ಅದ್ರ ಬೌಂಡ್ರಿ ಇರ್ತೈತಿ, ಅದ್ರ ಕವನ್ ರಚನದು ಇದು ಇರ್ತೈತಿ ಅದು.
ಒಟ್ಟು ಸ್ಥಳ.
ಈಗ ಮತ್ತು ಕವನ್ ರಚನಕ್ಕ ನನಗೆ ಇದು ಕರ್ಸಿದ್ರು ಬೆಂಗಳೂರಿಗೆ. ಮತ್ತು ಅದು ಅಲ್ಲಿ JC ರಸ್ತೆದಾಗ, ಬೆಂಗಳೂರದಾಗ ರೀ, JC ರಸ್ತೆ ಅಲ್ಲಿ ಕನ್ನಡ ಭವನದಾಗ. ಮತ್ತು ಅವರು ಪರೀಕ್ಷೆ ತಗೊಂಡ್ರಿ, ಕವನ ಹ್ಯಾಂಗ ಮಾಡಬೇಕು, ಕವನ ರಚನೆ ಮಾಡುವ ಪದ್ಧತಿ ಏನು, ಕವನಕ್ಕೆ ದೃಷ್ಟಿಕೋನ ಏನು, ಮತ್ತು ಅದರ ಲಘುಗುರು ಏನು, ವ್ಯಾಕರಣ ಏನು, ಛಂದಸ್ಸು ಅಂದ್ರೆ ಏನು, ಮತ್ತು ಅವಕ್ಕೆ ರಸಗಳಂದ್ರೇನು ಎಲ್ಲ ಅವ್ರು ಕೇಳಿದ್ರು. ಕೇಳಿದಕ್ಕೆ ಉತ್ತರ ಕೊಟ್ಟಿನಿ. ಕಾಯ್ದೆಶೀರ ಎಸ್ ಅಂದಾರ ಅವರು. ಹ್ಞೂ ರೀ, ಅವೆಲ್ಲ ಮುಗಿಸ್ಕೊಂಡು ಬಂದೀನಿ ನಾ. ಬೆಂಗಳೂರು ಪ್ರಶಸ್ತಿ ನನಗೆ ರಾಜ್ಯ ಪ್ರಶಸ್ತಿ ಕೊಡುವಾಗ ಕವನ ಕೋರ್ಸ್ ಕೊಟ್ಟೀನಿ ನಾ. ಇನ್ನು ಕವನ ಕೋರ್ಸ್ ಆಗಲಾರ್ದ ಕವಿಗಳು ಭಾಳ ಮಂದಿ ಅದಾರ ಜಗತ್ತದಾಗ, ಹಂಗ ತಿರುಗಾಡ್ತಾರೆ. ನಾವೇನು ಅವ್ರಿಗೆ ಬ್ಯಾಡ ಅನ್ನೋಂಗಿಲ್ಲ. ಆಯ್ತು, ಬಂದು ನನ್ಗೆ ಪದ್ಯ ಚಲೋ ಆಗ್ಯಾವ ನೋಡ್ರಿ ಈಗ ತೋರಿಸ್ತಾರ. ಅವ್ರಿಗೆ ಮನಸ್ಸು ಮುರಿದು ನಾ ಯಾಕೆ ಮಾತಾಡ್ಬೇಕ್ರಿ, ಭಾಳ ಚಲೋ ಆಗ್ಯಾವಪ್ಪ ಅಂತ ಹೇಳ್ತೀನಿ. ಹಂಗ ಹೋಗಾರು. ಮತ್ತೆ ಇಲ್ಲ ಅದ್ರಾಗ ಜಟಿ ಬಿದ್ದು ಗುರು ಕಾರುಣ್ಯದಲ್ಲಿ ಮುಳುಗಿ ಹೇಳಬೇಕು. ಮತ್ತು ಈ ಕವನದ ರಾಶಿಯಲ್ಲಿ ಮೂಲ ಏನ್ ಅಡಿಗೆ ಐತಿ ಅದ್ರ ಗುರಿ ತಿಳ್ಕೊಬೇಕು ಅಂತ ನಿಜವಾದ ಶಿಷ್ಯ ಯಾರು ಬರ್ತಾರಲ್ಲ, ಅವಾಗ ಮಾತ್ರ ನಮ್ಮದು ಅಂತಃಕರಣ ಅರಳುತ್ತದೆ. ಅವ್ರಿಗೆ ಸನ್ಮಾರ್ಗ ಹೇಳಕ್ಕೆ ಏನ್ ತಪ್ಪಿಲ್ಲ, ಹೇಳ್ಬೋದು. ಮತ್ತೆ ಇಲ್ಲ ಮ್ಯಾಲೆ ಮೇಲೆ ಬಂದ್ರು ಮ್ಯಾಲೆ ಮೇಲೆ ಶಿವ ಮತ್ತು ಅವ್ರಿಗೆ ನಮ್ಗೆ ತುದಿಗೆ ನಮಸ್ಕಾರ ದರ್ಶನ ಅಷ್ಟೇ. ಹ್ಞೂ, ನಾವು ಏನ್ ಮಾಡ್ಬೇಕ್ರಿ ಅಂತ ಅದ್ರ ಕಿಮ್ಮತ್ ಅವ್ರು ಏನ್ ಕೊಡ್ತಾರೆ? ಈ ಪದ್ಯದ ಕಿಮ್ಮತ್ ಕೊಡ್ಬೇಕಾದ್ರೆ ಅವ್ರು ಏಟು ಕೊಟ್ರು ಸಾಗಂಗಿ ಸಾಗಂಗಿ ಏನೋ ಗುರು ಕಾಣಿಕೆ ಅಂತ ಹೇಳಿ ಕೊಟ್ಟು ಹೋಗ್ತಾರೆ ಒಟ್ಟು.
ನಿಮ್ ಪದ್ಯ.